ಸೊ ಸಾವಯವ ಪದ್ಧತಿಯಿಂದನೇ ಬೆಳೆದಿರ್ತಕ್ಕಂತಹ ಕಾಳುಗಳನ್ನ ನಾವು ರೈತರಿಂದ ಮತ್ತೆ ಖರೀದಿ ಮಾಡ್ಬಿಟ್ಟು ಬೆಂಗಳೂರು, ಮೈಸೂರು ಈ ತರ ದೊಡ್ಡ ದೊಡ್ಡ ನಗರಗಳಿಗೆ ಆರೋಗ್ಯ, ಅವ್ರದ್ದು ಒಳ್ಳೆ ಆರೋಗ್ಯ ಮೇಂಟೈನ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ತಲುಪಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಅದು ಆಕ್ಚುಲಿ ಮೊದ್ಲಿಂದಾನು ಬಂದಿರತಕ್ಕಂಥದ್ದು ಕುಣುಪ ಜಲ ಅಂತ ಹೇಳಿ, ಇದು ನಮ್ಮ ಪೂರ್ವಜರು ಆಲ್ರೆಡಿ ಅಭ್ಯಾಸ ಮಾಡಿರ್ತಕ್ಕಂತಹ ಪದ್ಧತಿನೇ. ಆಕಸ್ಮಿಕವಾಗಿ ಸತ್ತಿರ್ತಕ್ಕಂಥ ಆಕಳನ್ನ ತಂದ್ಬಿಟ್ಟು ಈ ಕರು ಸತ್ತಿದೆಯಪ್ಪ, ನಮ್ಮ ಹತ್ರ ಸಣ್ಣ ಟ್ಯಾಂಕ್ ಇದೆ, ಕರುನ ಸಣ್ಣ ಟ್ಯಾಂಕಿಗೆ ಹಾಕ್ತಿವಿ. ನಿಮಗೆ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತೀನಿ, ಈ ತರ ದೊಡ್ಡ ತೂಕದ ಆಕಳ ಸತ್ರೆ ನಾವು ಅಲ್ಲಿ ಹಾಕ್ತಿವಿ. ಸರ್ ನೀವು ಅಲ್ಲಿ ನೋಡಿದ್ರಲ್ಲ ಕರ ಸತ್ತಿದ್ದು, ಇದು ದೊಡ್ಡ ಆಕಳ ತೀರ್ಕೊಂಡಿರೋಂಥದ್ದು ಟ್ಯಾಂಕು. ಇದು 12 ಅಡಿ ಒಳಗಿದೆ. ನಿಮಗೆ 3 ಆಕಳ ಒಂದೇ ಸಲಿಗೆ ಹಿಡಿಯುತ್ತೆ ಸರ್ ಇದು.
ಸರ್, ಹಾಗ ಹೇಳ್ತಿದಾರ ಅಂತಂದ್ರೆ ನೀವು ಈಗ ನಾವು ಮನುಷ್ಯರು ಸತ್ರ ಸಹ ನೀರಲ್ಲಿ ಬಿಡ್ತೀವಿ, ಬೆಂಕಿಯಲ್ಲಿ ಸುಡ್ತೀವಿ, ಅದೇ ರೀತಿ ಇದು ಒಂದು ಪದ್ಧತಿ ಅಂತ ಹೇಳ್ತಾ ಇದೀರ ನೀವು.
ಹೌದು ಹೌದು. ಇವಾಗ ನೀವು ನೋಡ್ತಿರ್ಬೋದು ಹೆಸರು ಕಾಳು, ಮಡಕೆ ಕಾಳು, ತೊಗರಿ ಎಲ್ಲ ಇದೆ. ಸೊ ಸಾವಯವ ಪದ್ಧತಿಯಿಂದನೇ ಬೆಳೆದಿರ್ತಕ್ಕಂತಹ ಕಾಳುಗಳನ್ನ ನಾವು ರೈತರಿಂದ ಮತ್ತೆ ಖರೀದಿ ಮಾಡ್ಬಿಟ್ಟು ಬೆಂಗಳೂರು, ಮೈಸೂರು ಈ ತರ ದೊಡ್ಡ ದೊಡ್ಡ ನಗರಗಳಿಗೆ ಆರೋಗ್ಯ, ಅವ್ರದ್ದು ಒಳ್ಳೆ ಆರೋಗ್ಯ ಮೇಂಟೈನ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ತಲುಪಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಮೈಸೂರು, ಬೆಂಗಳೂರು ಅಂತ ಅಷ್ಟೇ ಅಲ್ಲ, ಎಲ್ಲಾ ಕಡೆ ಇಡೀ ಕರ್ನಾಟಕದಾದ್ಯಂತ ಇದ್ರದ್ದು ನಮ್ಗೆ ಡಿಸ್ಟ್ರಿಬ್ಯೂಷನ್ ಇದೆ. ಈ ಜನರು ಆರೋಗ್ಯ ಒಳ್ಳೇದಿರ್ಲಿ, ಅದು ಮೇಂಟೈನ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಸಾವಯವ ಪದ್ಧತಿಯಲ್ಲೇ ಬೆಳೆದಿರ್ತಕ್ಕಂಥ ಕಾಳುಗಳನ್ನ ಅವ್ರಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀವಿ.
ಸರ್, ಅವಾಗ್ಲಿಂದ ಸಾವಯವ ಕೃಷಿ ಸಾವಯವ ಕೃಷಿ ಅಂತ ಹೇಳ್ತಾ ಇದ್ದೀರಾ. ನಿಮ್ ಹಿಂದ್ಗಡೆ ಈಗಾಗ್ಲೇ ಬಾಳೆ ನೋಡ್ತಾ ಇದೀವಿ ನಾವು. ಏನ್ ಸರ್ ಇಲ್ಲಿ ವಿಶೇಷತೆ? ಬಾಳೆ ನೋಡಿದ್ರೆ ಚೆನ್ನಾಗಿ ಸೈಜ್ ಬಂದಿದೆ, ಒಂದೊಂದ್ ಗಿಡದಲ್ಲಿ ಮೂರ್ ಮೂರ್ ಕಂಬ ಇಟ್ಟಿದ್ದೀರಾ.
ಹೌದು ಹೌದು
ನನಗನ್ಸೋ ಮಟ್ಟಿಗೆ ಇದು ಗುಂಪು ಬಾಳೆ ಪದ್ಧತಿ ಅಂತ ಅಂತ ಇದ್ದೆ. ಏನ್ ಸರ್ ಇಲ್ಲಿ ವಿಶೇಷತೆ ಇದು?
ಸರ್, ಇದು ವಿಶೇಷತೆ ಏನು ಅಂದ್ರೆ ಗೋನಂದಾಜಲ. ನಾವು ಇದೆಲ್ಲ ಬಾಳೆಗೂ ಆಮೇಲೆ ಸುತ್ತಮುತ್ತ ಇರ್ತಕ್ಕಂಥ ರೈತರು, ಇಡೀ ಕರ್ನಾಟಕದಾದ್ಯಂತ ಇರೋ ರೈತರು ಬೆಳೀತಾ ಇರೋದು, ಚೆನ್ನಾಗಿ ರಿಸಲ್ಟ್ ತೆಗಿತಾ ಇರೋದು ಅಂದ್ರೆ ಇದು ಗೋನಂದಾಜಲದ ಕಾರಣದಿಂದ ಸರ್.
ಸರ್, ಏನ್ ಈ ಗೋನಂದಾಜಲ ಅಂದ್ರೆ?
ಸರ್, ಗೋನಂದಾಜಲ ಅನ್ನೋದ್ರ ಬಗ್ಗೆ ನಿಮ್ಗೆ ಇನ್ನೂ ವಿವರವಾಗಿ ಹೇಳ್ತೀನಿ, ಬನ್ನಿ ನನ್ನ ಜೊತೆ. ಸರ್, ನಿಮ್ಗೆ ಹೇಳಿದ್ದೆ ನಾನು ಗೋನಂದಾಜಲದ ವಿಶೇಷತೆ ಏನು ಅಂತ ತೋರಿಸ್ತೀನಿ ಅಂತ ಹೇಳಿ. ಇದು ಮೊನ್ನೆ ತಾನೇ ತೀರ್ಕೊಂಡಿರ್ತಕ್ಕಂಥ ಆಕಳ ಮತ್ತೆ ಕರು ಎರಡೂ ತೀರ್ಕೊಂಡಿತ್ತು. ಇದರಲ್ಲಿ ನಾವು ಕರುನ ಹಾಕಿದೆವು ಈಗ ಸದ್ಯಕ್ಕೆ. ಈಗ ಹೇಗೆ ಗೋನಂದಾಜಲ ಮಾಡೋದಂದ್ರೆ, ಒಂದು ಸತ್ತಿರ್ತಕ್ಕಂಥ ಆಕಳ ತೂಕದಷ್ಟು ಅದಕ್ಕೆ ಗೋಮೂತ್ರ, ಗೋಮಯ, ಪಂಚಗವ್ಯ ಅಂದ್ರೆ ಹಾಲು, ಮೊಸರು, ಮಜ್ಜಿಗೆ, ಅದ್ರ 10% ತುಪ್ಪ ಹಾಕ್ಬಿಟ್ಟು ನಾವು ರೆಡಿ ಮಾಡ್ತಾ ಇದ್ವಿ. ಇವಾಗ ನೀವು ನೋಡ್ತಿರ್ಬೋದು, ನಮಗೆ ಒಂದೇ ದಿನದಲ್ಲೇ ಎಲ್ಲ ಹಾಲು, ಮೊಸರು, ಮಜ್ಜಿಗೆ ಜೋಡಿಸ್ಲಿಕ್ಕೆ ಆಗಲ್ಲ. ಸೊ ಇವಾಗ ಮಜ್ಜಿಗೆ ಅದಕ್ಕೆ ಹಾಕ್ತಾ, ಮೊಸರು ಅದಕ್ಕೆ ಹಾಕ್ತಾ ಇದ್ದಾರೆ. ಒಂದೊಂದೇ ದಿನ ಇದೇ ತರ ರೀತಿಲಿ ಮಾಡ್ಬಿಟ್ಟು ಗೋನಂದಾಜಲ ರೆಡಿ ಮಾಡ್ತಾರೆ. ಇವಾಗ ಈಗಿನ ಪದ್ಧತಿಲಿ ನಮಗೆಲ್ಲ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಮಕ್ಕಳಿನ ವಯಸ್ಸಿರಿಗೆಲ್ಲ ಶುಗರ್, BP ಅದೆಲ್ಲ ಬಂದು ಹೋಗ್ತಾ ಇದೆ. ಯಾಕೆ ಅಂದ್ರೆ ರಾಸಾಯನಿಕ ಪದ್ಧತಿ. ನಾವು ರೈತರಿಗೆ ರಾಸಾಯನಿಕ ಪದ್ಧತಿಯಿಂದ organic ಅಂದ್ರೆ ಸಾವಯವಕ್ಕೆ ಬರ್ಬೇಕಂತಾನೆ ನಾವು ಗೋನಂದಾಜಲ ರೆಡಿ ಮಾಡಿರ್ತಕ್ಕಂಥದ್ದು.
ಸರ್, ಈ ಗೋನಂದಾಜಲದಲ್ಲಿ ಏನೇನೆಲ್ಲ ನ್ಯೂಟ್ರಿಷನ್ ಇದೆ ಸರ್ ಹಾಗಾದ್ರೆ?
ಸರ್, ಗೋನಂದಾಜಲದಲ್ಲಿ 18 ತರದ ನ್ಯೂಟ್ರಿಷನ್ ಸಿಗುತ್ತೆ. ಆಮೇಲೆ ಅದರಲ್ಲಿ NPK building bacterias ಬರುತ್ತೆ. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನಂಬರ್ಗೆ ಕಳಿಸಿ ಮೆಸೇಜ್ನ, ನಾವು ಲ್ಯಾಬ್ ರಿಪೋರ್ಟ್ ಕೂಡ ನಿಮಗೆ ಕಳಿಸ್ಕೊಡ್ತೀವಿ.
ಸರ್, ಆಮೇಲೆ ಈ ಗೋನಂದಾಜಲಕ್ಕೂ ಮತ್ತೆ ರಾಸಾಯನಿಕ ಪದ್ಧತಿಯಲ್ಲಿ ಮಾಡ್ತಕ್ಕಂತ ಒಂದು ಇದಕ್ಕೆ ಖರ್ಚು ಏನಾದ್ರೂ ಉಳಿಯುತ್ತಾ ರೈತರಿಗೆ?
ಹೌದು ಸರ್, ತುಂಬಾ ಕಾಸ್ಟ್ ಎಫೆಕ್ಟಿವ್. ನಾವು ರೈತರಿಗೆ ಖರ್ಚು ಕಮ್ಮಿ ಆಗ್ಲಿ, ರೈತರಿಗೆ ಎಟ್ಕುವಂತ ಬೆಲೆಯಲ್ಲೇ ಸಿಗ್ಲಿ ಅಂತ ನಾವು ಗೋನಂದಾಜಲನ ರೆಡಿ ಮಾಡ್ತೀವಿ.
ಸರ್, ಹಾಗಾದ್ರೆ ಈಗ ಗೋನಂದಾಜಲನ ಇದು ಹೇಗ್ ಕೆಲಸ ಮಾಡ್ತೈತಿ ಅಂತ ನೀವ್ ಹೆಂಗ್ ಕಂಡ್ಕೊಂಡ್ರಿ?
ಸರ್, ಈಗ ನೀವು ಮೊದ್ಲು ನೋಡಿರ್ತೀರ, ನಿಮ್ಮ ಅಜ್ಜನೋ ಅಜ್ಜಿನೋ ಈಗ ನಾಯಿ ಸತ್ತಿರೋದು ಅಥವಾ ಬೆಕ್ಕು ಸತ್ತಿರೋದನ್ನ ತಗೊಂಡು ಹೋಗ್ಬಿಟ್ಟು ನಿಂಬೆಗಳದ್ ಕೆಳಗೆ ಹಾಕ್ರಪ್ಪ ಚೆನ್ನಾಗ್ ಬರುತ್ತೆ ಗಿಮ್. ಅವರಿಗೆ ಸೈಂಟಿಫಿಕ್ ರೀಸನ್ ಇದರಿಂದ ಏನಿದೆ ಅಂತ ಗೊತ್ತಿರ್ಲಿಲ್ಲ, ಅವ್ರು ಸುಮ್ಮನೆ ಹೇಳ್ತಿದ್ರು. ಯಾಕಂದ್ರೆ ಫಲವತ್ತತೆ ಚೆನ್ನಾಗ್ ಬರ್ತಿತ್ತು, ತೂಕ ಎಲ್ಲ ಚೆನ್ನಾಗ್ ಬರ್ತಿತ್ತು. ಅದೇ ರೀತಿ ಅದು ಆಕ್ಚುಲಿ ಮೊದ್ಲಿಂದಾನು ಬಂದಿರತಕ್ಕಂಥದ್ದು ಕುಣುಪ ಜಲ ಅಂತ ಹೇಳಿ, ಇದು ನಮ್ಮ ಪೂರ್ವಜರು ಆಲ್ರೆಡಿ ಅಭ್ಯಾಸ ಮಾಡಿರ್ತಕ್ಕಂತಹ ಪದ್ಧತಿನೇ. ನಾವು ಅದನ್ನ ಗೋನಂದಾಜಲ ಅಂತ ಹೆಸರು ಹೇಳ್ಬಿಟ್ಟು ನಾವು ರೈತರಿಗೆ ಹೋಗಿ ಕೊಡ್ತಾ ಇದೀವಿ.
ಸರ್ ಈಗ ನೋಡ್ತಾ ಇರ್ಬೋದು, ಈಗ ಆಕಳವನ್ನ ನೀವು ಕೊಳೆ ಹಾಕ್ಲಿಕ್ಕೆ ಹೇಳ್ತಿದ್ದೀರಾ, ಎಲ್ಲೋ ಒಂದ್ ಕಡೆ ನೀವು ಹಿಂಸೆ ಮಾಡ್ತಾ ಇಲ್ಲ ಇದನ್ನ ಡ್ರಮ್ ಅಲ್ಲಿ ಹಾಕ್ಬಿಟ್ಟು?
ಇಲ್ಲ ಸರ್, ನಾವು ಅದು ಈಗ ಕಟಕರಿಗೆ ಹೋಗೋಕಿನಾರ, ಈಗ ಸತ್ತಿರ್ತಕ್ಕಂಥ ಆಕಳು ಈಗ ಕಟಕರಿಗೆ ಹೋಗುತ್ತೆ, ಇದು ಖಾನೆಗೆ ಹೋಗುತ್ತೆ. ಅದ್ರ ಬದ್ಲಿ ನಾವು ಅದನ್ನ ತಂದ್ಬಿಟ್ಟು ಆಕಸ್ಮಿಕವಾಗಿ ಸತ್ತಿರ್ತಕ್ಕಂಥ ಆಕಳನ್ನ ತಂದ್ಬಿಟ್ಟು, ಈ ಕರು ಸತ್ತಿದೆಯಪ್ಪ, ನಮ್ಮ ಹತ್ರ ಸಣ್ಣ ಟ್ಯಾಂಕ್ ಇದೆ, ಕರುನ ಸಣ್ಣ ಟ್ಯಾಂಕಿಗೆ ಹಾಕ್ತಿವಿ, ನಿಮಗೆ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತೀನಿ. ಈ ತರ ದೊಡ್ಡ ತೂಕದ ಆಕಳ ಸತ್ರೆ ನಾವು ಅಲ್ಲಿ ಹಾಕ್ತಿವಿ. ಆಕಸ್ಮಿಕವಾಗಿ ಸತ್ತಿರ್ತಕ್ಕಂಥ ಆಕಳುಗಳನ್ನ ನಾವು ಗೋನಂದಾಜಲ ಮಾಡ್ಲಿಕ್ಕೆ ಬಳಸ್ತೇವೆ ಹೊರತು ಯಾವುದೇ ತರದ್ದು ಈಗ ಸುಮ್ನೆ ಅದು ಕಸಾಯಿಖಾನೆಗೆ ಅಥವಾ ಕಟಕರಿಗೆ ಹೋಗೋಕಿನ ಬಂದ್ಬಿಟ್ಟು ಇಲ್ಲಿ ರೈತರಿಗೆ ಜನರಿಗೆ ಉಪಯೋಗ ಆಗುತ್ತೆ ಅಂದ್ರೆ ಅದ್ರಲ್ಲಿ ವಿಶೇಷತೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಸರ್ ಹಾಗ ಹೇಳ್ತಿದಾರ ಅಂತಂದ್ರೆ ನೀವು ಈಗ ನಾವು ಮನುಷ್ಯರು ಸತ್ರ ಸಹ ನೀರಲ್ಲಿ ಬಿಡ್ತೀವಿ, ಬೆಂಕಿಯಲ್ಲಿ ಸುಡ್ತೀವಿ, ಅದೇ ರೀತಿ ಇದು ಒಂದ್ ಪದ್ಧತಿ ಅಂತ ಹೇಳ್ತಾ ಇದೀರ ನೀವು.
ಹೌದು ಹೌದು ಹೌದು. ನೀವು ಮನುಷ್ಯರನ್ನ ಹೇಗೆ ಜಲ ಸಮಾಧಿ, ಭೂ ಸಮಾಧಿ, ಅಗ್ನಿ ಸಮಾಧಿ ಮಾಡ್ತಿರೋ ಅದೇ ತರ ನಾವು 4 ಜನಕ್ಕೆ ಒಳ್ಳೇದಾಗ್ಲಿ, 4 ಜನಕ್ಕೆ ಉಪಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು ಗೋನಂದಾಜಲ ಅನ್ನೋ ಪ್ರಾಡಕ್ಟ್ ನಾವು ಮಾರ್ಕೆಟ್ ತಂದ್ರು.
ಸರ್ ಹಾಗಾದ್ರೆ ಒಂದು 5 ಲೀಟರ್ can ನಲ್ಲಿ ನಿಮ್ಗೆ ಎಷ್ಟು ಒಂದು ಟ್ಯಾಕ್ಟ್ರಿ ಗೊಬ್ಬರ ಬರ್ಬೋದು, ಇದರಲ್ಲಿ ಎಷ್ಟು ಫಲವತ್ತತೆ?
ಸರ್, ನಿಮಗೆ ಒಂದು ಲೋಡ್ ತಿಪ್ಪೆ ಗೊಬ್ಬರ ಏರ್ಸೋದಕ್ಕೂ, ಒಂದು ಲೋಡ್ ನೀವು ಇದ್ರ ಗೊಬ್ಬರ ಏರ್ಸೋದಕ್ಕೂ 5 ಲೀಟರ್ can ನೀವು ಬಳಸ್ಕೊಂಡ್ಬಿಟ್ಟು ಗಿಡಕ್ಕೆ ಯೂಸ್ ಮಾಡೋದು ಎರಡು ಒಂದೇ ಆಗುತ್ತೆ. ಖರ್ಚು ಕಮ್ಮಿ ಆಗುತ್ತೆ, ನಿಮ್ಗೆ ಇಳುವರಿ ಚೆನ್ನಾಗಿ ಸಿಗುತ್ತೆ, ರೋಗ ಹತ್ತದಿರೋ ಹಾಗೆ ನೋಡ್ಕೊಳ್ಳೋದು.
ಸರ್ ಹಾಗಾದ್ರೆ ನೀವ್ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ ನೀವು ರೈತರು ಗೋನಂದಾಜಲನ ನಿಮ್ಮ ಹತ್ರನೇ ತರ್ಸ್ಕೊಳ್ಳೋದ್ ಬೇಡ, ಸಾವಯವ ಕೃಷಿಗ್ ಬರ್ಬೇಕು.
ಹೌದು ಹೌದು ಹೌದು,
ಯಾರ ಕೈಲಿ ಮಾಡ್ಕೊಳಕ್ಕಾಗಲ್ಲ ಅವ್ರಿಗೆ ನೀವು ಕೊಡ್ತಾ ಇದ್ದೀರಾ.
ನಾವು ಕೊಡ್ತಾ ಇದೀವಿ.
ಸರ್ ಇದು ನಾವು ಖರೀದಿ ಮಾಡ್ಬೇಕು ನಮ್ ರೈತರು ಯಾರು ವ್ಯೂವರ್ಸ್ ಅಂತಂದ್ರೆ ಹೇಗ್ ಖರೀದಿ ಮಾಡ್ಬೇಕು?
ಈಗ ನಿಮಗೆ ಈ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗುತ್ತೆ ಸರ್, 2 ನಂಬರ್ ಇರುತ್ತೆ. ನೀವು ನಂಬರ್ಗೆ ಕಾಲ್ ಮಾಡ್ಬೋದು. ಅಟ್ ಎನಿ ಟೈಮ್ ನಾವು ಕಾಲ್ ಪಿಕ್ ಮಾಡ್ಬಿಟ್ಟು ರಿಸೀವ್ ಮಾಡಿ ನಿಮಗೆ ಆರ್ಡರ್ ತಗೊಂತೀವಿ. ನಾವು ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ಆಗಾಗ ನಿಮ್ಮ ಜಿಲ್ಲೆಗೆ ಬಂದಾಗ ನಮ್ಮ ಕಡೆಯಿಂದ ವಿಸಿಟ್ ಕೂಡ ಇರುತ್ತೆ. ನೀವು ಕರ್ಸ್ಕೋಬಹುದು, ನಿಮ್ಮ ಗೋನಂದಾಜಲ ಖರೀದಿ ಮಾಡ್ಬೋದು. ನಿಮಗೆ ಆಗ್ಲೇ ಹೇಳಿರ್ತಕ್ಕ ಬೇರೆ ಪ್ರಾಡಕ್ಟ್ಸ್ ಕೂಡ ನಮ್ಮ ಹತ್ರ ಸಿಗ್ತವೆ. ಹಾಗಾಗಿ ನೀವು ಫೋನ್ ಮಾಡ್ಬಿಟ್ಟು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳಿಸ್ಬಿಟ್ಟು ನೀವು ಆರ್ಡರ್ ಮಾಡ್ಕೊಂಡ್ರೆ ಡೈರೆಕ್ಟ್ ನಿಮಗೆ ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ನಿಮ್ಮ ಊರಿಗೆ ಬಂದು ತಲುಪುತ್ತೆ.
ನೋಡಿ ವೀಕ್ಷಕರೇ, ಇದರಲ್ಲಿ ತೀರ್ಕೊಂಡಿರ್ತಕ್ಕಂಥ ಒಂದು ಆಕಳ ಇದೆ. ಆ ಆಕಳಿಗೆ ಈಗ ಇವರು ಸಗಣಿ ಮತ್ತೆ ಗೋಮೂತ್ರ ಒಂದು ಹಸುವನ್ನು ಹಿಡಿಯೋದಾಗಿ ಒಂದು ಬ್ಯಾರಲ್ ಎಳೆಬಿಟ್ಟಿದ್ದಾರೆ. ಗೋಮೂತ್ರ ಹಾಕಿದ್ದಾರೆ, ಮಜ್ಜಿಗೆ ಮತ್ತೆ ತುಪ್ಪ ಎಲ್ಲ ಹಾಕೋದು ಬಾಕಿ ಇದೆ. ಅವರು ಈಗ ಸೇರಿಸ್ತಾರೆ ನೋಡಿ.
ಸರ್, ನೀವು ಅಲ್ಲಿ ನೋಡಿದ್ರಲ್ಲ ಕರ ಸತ್ತಿರದ್ದು, ಇದು ದೊಡ್ಡ ಆಕಳ ತೀರ್ಕೊಂಡಿರೋಂಥದ್ದು ಟ್ಯಾಂಕು. ಇದು 12 ಅಡಿ ಒಳಗಿದೆ. ನಿಮಗೆ 3 ಆಕಳ ಒಂದೇ ಸಲಿಗೆ ಹಿಡಿಯುತ್ತೆ ಸರ್. ಇದು ನೋಡ್ತಾ ಇದೀರಲ್ಲ, ಮಜ್ಜಿಗೆ, ಮೊಸರು, ಹಾಲು ಎಲ್ಲ ಹಾಕ್ಬಿಟ್ಟು ಪಂಚಗವ್ಯಗಳನ್ನ ಹಾಕ್ಬಿಟ್ಟು ಏರ್ ಟೈಟ್ ಮಾಡಿ ಮುಚ್ಚಿಬಿಡ್ತಾರೆ. 9 ತಿಂಗಳಾದ್ಮೇಲೆ, 9ರಿಂದ 10 ತಿಂಗಳಾದ್ಮೇಲೆ ಇದನ್ನ ಓಪನ್ ಮಾಡ್ಬಿಟ್ಟು ನಿಮಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಸರ್, ಈ ಗೋನಂದಾಜಲವನ್ನ ನಮ್ಮ ರೈತರು ಹೇಗ್ ಬಳಕೆ ಮಾಡ್ಕೋಬೇಕಂದ್ರೆ ಹೊಲದಲ್ಲಿ ಹೆಂಗ್ ಆಗ್ಬೇಕು, ಯಾವ ಬೆಳೆಗೆ ಎಷ್ಟೆಷ್ಟು ಕೊಡ್ಬೇಕು?
ಸರ್, ಈಗ ನೀವು ಅಡಿಕೆಗೆ, pomegranate ಗೆ, ಇದು ತೆಂಗಿಗೆ, ಬಾಳೆಗೆ ಎಲ್ಲಾ ತರದ್ದಕ್ಕೂ ನೀವು ಗೋನಂದಾಜಲ ಯೂಸ್ ಮಾಡ್ಕೋಬಹುದು. ಅಡಿಕೆ ಬೆಳೆಗಾರರಿಗೆ, ತೆಂಗು ಬೆಳೆಗಾರರಿಗೆ ಯಾವ ತರ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಅಡಿಕೆ ಬೆಳೆಗಾರರು 5 ಲೀಟರ್ ಅಂದ್ರೆ ನಾವು ಕಳಿಸ್ಕೊಟ್ಟಿರ್ತಕ್ಕಂಥ ಪ್ಯಾಕೇಜ್ ಅಲ್ಲಿ ನಿಮ್ಗೆ 2 ಕ್ಯಾನ್ ಬರುತ್ತೆ. ಅದರಲ್ಲಿ ಒಂದು ಕ್ಯಾನ್ 200 ಲೀಟರ್ ನೀರು ಡ್ರಮ್ಮಿಗೆ ಸೇರಿಸ್ಬಿಟ್ಟು 2 ಕೆಜಿ ಬೆಲ್ಲ, 2 ಕೆಜಿ ಕಡಲೆ ಹಿಟ್ಟು ಹಾಕ್ಬಿಟ್ಟು 3 ದಿನ ಕೊಳೆ ಇಡ್ಬೇಕು ಸರ್. ನೀವು 40 ದಿನ ಮ್ಯಾಕ್ಸಿಮಮ್ ಅದನ್ನು ಕೊಳೆ ಇಡಕ್ಕಾಗೋದು, 3 ದಿನ ಮಿನಿಮಮ್. ನೀವು ಕೊಳೆ ಇಟ್ಟ ನಂತರ ನೀವು ಅಡಿಕೆಗೆ ಒಂದೊಂದು ಗಿಡಕ್ಕೆ ಅರ್ಧ ಅರ್ಧ ಲೀಟರ್ ಹಾಕ್ಬೋದು. ತೆಂಗಿಗೆ ಒಂದೊಂದು ಗಿಡಕ್ಕೆ 2-2 ಲೀಟರ್ ಹಾಕ್ಬೋದು ಸರ್.
ಸರ್, ಎಷ್ಟು ವರ್ಷದಿಂದ ಎಷ್ಟು ವರ್ಷದ ಗಿಡಗಳಿಗೆ 1 ಲೀಟರ್ ಅರ್ಧ ಲೀಟರ್ ಕೊಡ್ಬೋದು?
ಸರ್, ನೀವು ಅಡಿಕೆ ಬೆಳೆಗಾರರಿಗೆ ಸ್ಟಾರ್ಟಿಂಗ್ ಇಂದ ಹಿಡಿದ್ಬಿಟ್ಟು 15 ವರ್ಷದ ಗಿಡದ ತನಕ ನೀವು ಅರ್ಧ ಲೀಟರ್ ಹಾಕಿದ್ರೆ ಸಾಕು. ಅದ್ರ ಮೇಲಿನ ಗಿಡಗಳಿಗೆ ನೀವು ಒಂದೊಂದು ಲೀಟರ್ ಹಾಕ್ಬೇಕು. ತೆಂಗಿನ ಗಿಡಕ್ಕೆ ನೀವು 2-2 ಲೀಟರ್ ಹಾಕ್ಬೇಕು ಸರ್.
ಸರ್, ಬುಡದ ಸುತ್ತಲ ಏನಾರ ಹಾಕ್ಬೇಕಾ ಅಥವಾ ಒಂದೇ ಕಡೆಗೆ ಹಾಕಿದ್ರೆ ನಡೆಯುತ್ತೆ?
ನೀವು ನಡೆಯುತ್ತೆ ಸರ್, ಒಂದು ಚೊಂಬಲ್ಲಿ ಡೈರೆಕ್ಟ್ ಆಗಿ ಬುಡಕ್ಕೆ ಹಾಕಿದ್ರೆ ನಡೆಯುತ್ತೆ, ಸುತ್ತ ಹಾಕ್ಬೇಕಂತನೇನಿಲ್ಲ. ನೀವು ತೆಂಗಿನ ಗಿಡಕ್ಕೆ ನೀವು ಒಂದು ಸಣ್ಣದೊಂದು ತೂತ್ ಮಾಡ್ಬಿಟ್ಟು ಅದರಲ್ಲಿ 2 ಲೀಟರ್ gonandajala ಮಿಶ್ರಣ ಮಾಡಿರ್ತಕ್ಕಂಥ ಗೋನಂದಾಜಲನ ಹಾಕ್ಬೇಕು. ನೀವು ವರ್ಷಕ್ಕೆ ಅಡಿಕೆ ಬೆಳೆಗಾರರು 3ರಿಂದ 4 ಸಲ ಇದನ್ನ ಯೂಸ್ ಮಾಡಬೇಕು, ಬಳಸಬೇಕು. ನಿಮಗೆ ಒಳ್ಳೆ ಫಲವತ್ತತೆ ಸಿಗಬೇಕು, ತೂಕ ಬರಬೇಕು ಅಡಿಕೆ, ಆಮೇಲೆ ಹಳ್ಳು ಉದುರಬಾರ್ದು ಅಂದ್ರೆ ವರ್ಷಕ್ಕೆ 3ರಿಂದ 4 ಸಲ ಯೂಸ್ ಮಾಡಿ ಅಂತ ನಾವು ಹೇಳ್ತೀವಿ.
ಸರ್, ಈಗಾಗ್ಲೇ ನೀವು ಅಡಿಕೆ ಕೊಟ್ಟಿದ್ದೀರಾ ನೀವು, ಬಟ್ ಅಡಿಕೆ ಬಿಟ್ಟು ಬೇರೆ ಎಲ್ಲ ಒಂದು ಬೆಳೆಗಾರ ಇರ್ತಾರೆ, ಬಾಳೆದಾರ ಇರ್ತಾರೆ, ಮಾವಿನವ್ರು ಇರ್ತಾರೆ, ಸೊಪ್ಪು ಬೆಳೆಗಾರರು ಇರ್ತಾರೆ, ಇವ್ರಿಗೆಲ್ಲ ನೀವು ಮಾಹಿತಿನ ಹೇಗ್ ತಲುಪಿಸ್ತೀರಾ?
ಹೌದು ಸರ್, ನಿಮಗೆ ಅದ್ರ ಮೇಲೆ ಪ್ಯಾಕೇಜಿಂಗ್ ಅಲ್ಲಿ ಮೇಲೆ ನಂಬರ್ ಇರುತ್ತೆ. ಆಮೇಲೆ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮೇಲೆ ಯಾವ ನಂಬರ್ ಬರ್ತಾ ಇದೆನೋ ಅದಕ್ಕೆ ಕಾಲ್ ಮಾಡ್ಬಿಟ್ಟು, ಸರ್ ನಂದು ಈ ತರ ಬೆಳೆ ಇದೆ, ನನಗೆ ಈ ತರ ಮಾಹಿತಿ ಬೇಕಂತ ಕೇಳಿದ್ರೆ ನೀವು ಯಾವುದೇ ತರದ ಮಾಹಿತಿನ ಯಾವಾಗ ಕೇಳಿದ್ರು ನಾವು ನಿಮಗೆ ತಲುಪಿಸ್ಕೊಡೋಂತ ವ್ಯವಸ್ಥೆ ಮಾಡ್ತೀವಿ.
ಸರ್, ನಮ್ ರೈತರು ಆರ್ಡರ್ ಮಾಡ್ಕೊಂಡ್ರೆ ಹೇಗ್ ಕಳಿಸ್ಕೊಡ್ತೀರಾ ನೀವು?
ಸರ್, ನೋಡ್ತಾ ಇರ್ಬೋದು ನೀವು 5 ಲೀಟರ್ ಪ್ಯಾಕೇಜಿಂಗ್ ಬರುತ್ತೆ ನಮ್ಮ ಹತ್ರ. ನಿಮಗೆ 10 ಲೀಟರ್ ಪ್ಯಾಕೇಜಿಂಗ್ ನಾವು ಕಳಿಸ್ಕೊಡ್ತೀವಿ. ಪ್ರಿಂಟೆಡ್ ಬಾಕ್ಸ್ ಇರುತ್ತೆ ಸರ್, gonandajala ಅಂತ ಹೇಳ್ಬಿಟ್ಟು. ಇದರಲ್ಲಿ ನಮ್ಮ ಅಡ್ರೆಸ್ ಕೂಡ ಅವೈಲೇಬಲ್ ಇರುತ್ತೆ, ಕಸ್ಟಮರ್ ಕೇರ್ ನಂಬರ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಯಾವಾಗ ಕಾಲ್ ಮಾಡಿದ್ರು ನಾವು ರೆಸ್ಪಾಂಡ್ ಮಾಡ್ತೀವಿ.
ಸರ್, ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀರಾ ಸರ್ ನೀವು?
ಹೌದೌದೌದು, ನೀವು ನೋಡ್ತಾ ಇರ್ಬೋದು ನಮ್ಮ ಹತ್ರ ರೈತರು ಎಲ್ಲೆಲ್ಲಿಂದ ಆರ್ಡರ್ ಮಾಡ್ತಾರೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಅನಂತಪುರ ಆಂಧ್ರ ಪ್ರದೇಶದಿಂದನೂ ಆರ್ಡರ್ ಮಾಡ್ತಾರೆ, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ, ಜಾವಗಲ್ಲು, ತುಮಕೂರು, ಇಲ್ಲೆಲ್ಲ ಕಡೆಯಿಂದನೂ ನಮ್ಗೆ ರೈತರು ಆರ್ಡರ್ ಮಾಡ್ತಾರೆ. ನಾವು ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡುವಂತ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ.
ಸರ್, ಕೊರಿಯರ್ ಚಾರ್ಜಸ್ ಏನಾರ ಮಾಡಿದೀರಾ?
ಇಲ್ಲ ಇಲ್ಲ, ರೈತರಿಗೋಸ್ಕರ ನಮ್ಮಲ್ಲಿ ಕೊರಿಯರ್ ಚಾರ್ಜ್ ಪೂರಾ ಉಚಿತ ಇರುತ್ತೆ.
ನಮ್ಮೆಲ್ಲ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇದು ಕೇವಲ ಗೋನಂದಾಜಲ ಒಂದೇ ಹಾಕಿ ಬೆಳೆದಿರತಕ್ಕಂತ ಒಂದು ಬಾಳೆ ಇದು. ಸುಮಾರು ಒಂದು 40ರಿಂದ 45 ಕೆಜಿ ಬರ್ತಕ್ಕಂತ ಸಾಧ್ಯತೆ ಇದೆ ಅಂತ ಹೇಳಿ ನಮ್ಮ ರೈತರು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಬಹಳ ಸ್ವೀಟ್ ಇರುತ್ತೆ, ತೂಕ ಜಾಸ್ತಿ ಬರುತ್ತೆ, ಶೈನಿಂಗ್ ಇದೆ. ಏನಪ್ಪಾ ಅಂದ್ರೆ ಬೇರೆ ಏನೂ ಗೊಬ್ಬರ ಹಾಕದೇ ಇರತಕ್ಕಂತ ಕಾರಣದಿಂದ ಗೋನಂದಾಜಲ ಒಂದೇ ಹಾಕಿ ಇದನ್ನು ಬೆಳೆದಿರ್ತಕ್ಕಂಥದ್ರಿಂದ ಒಳ್ಳೆ ಇಳುವರಿ ಕಂಡಿದ್ದಾರೆ ನಮ್ಮ ರೈತರು.
ಹಲೋ
ನೆಕ್ಸ್ಟ್ ನೋಡ್ತಾ ಇರ್ಬೋದು, ಈ ಕಡೆ ನಮ್ಮ ಒಂದು ಎಡಗಡೆಗೆ ಹೂ ಇದೆ. ಇಷ್ಟುದ್ದ ಹೂ ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಈಗ ಬೇರೆ ಒಂದು ರಾಸಾಯನಿಕ ಪದ್ಧತಿಯಲ್ಲಿ ಮಾಡಿದ್ರೆ ನೋಡಿದೀವಿ, ನಾವು ಕೂಡ ಸಾಕಷ್ಟು ಅಡ್ಡಾಡಿದೀವಿ. ಇಷ್ಟು ರೀತಿಯಾದಂತ ದೊಡ್ಡ ದೊಡ್ಡ ಹೂ ಬಂದ್ಬಿಟ್ಟು ಈ ಸೈಜ್ ಬರ್ತಕ್ಕಂಥದಕ್ಕೆ ಸಾವಯವ ಕೃಷಿಯಲ್ಲಿ ಬೆಳಿತಕ್ಕಂಥದ್ದೇ ಒಂದು ಕಾರಣ ಅಂತ ಹೇಳಿಕ್ ಇಷ್ಟಪಡ್ತೇನೆ.